ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಸಣ್ಣ ಕೈಗಾರಿಕೆಗಳು ನಡೆಸೋದಕ್ಕೆ ಸ್ಥಾಪನೆ ಮಾಡೋದಕ್ಕೆ ಏನೆಲ್ಲ ಅನನುಕೂಲತೆಗಳಿದೆ ಅನುಕೂಲತೆಗಳು ಏನೇನು ಬೇಕು ಅನ್ನೋದ್ರ ಬಗ್ಗೆ ನಿರಂತರವಾಗಿ ನಾವು ಚರ್ಚೆ ನಡೆಸ್ತಾ ಇರಬೇಕಾಗತ್ತೆ ಸರ್ಕಾರದೊಡನೆ ಹೋತ್ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದೊಡನೆ ಕರ್ನಾಟಕದಲ್ಲಿ ನಿಮಗೆ ಈ ಕರ್ನಾಟಕ ಕನ್ನಡದವರಿಗೆ ಫಸ್ಟ್ ಆದ್ಯತೆ ಪಟ್ಟು ಕನ್ನಡದವರೇ ಬರಬೇಕಲ್ಲ ಎಕ್ಸಿಬಿಷನ್ ಐವತ್ತು ಸಾವಿರದಷ್ಟು ಅಡಿಯಷ್ಟು ಒಂದು ಎಕ್ಸಿಬಿಷನ್ ಆಡ್ತಾ ಇದ್ದೀವಿ ನಾ ಕೈ ಕಡೆ ಬೇಕಾದಂಥ ಎಂಪ್ಲಾಯೀಸ್ಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಒಬ್ಸರ್ವ್ ಮಾಡ್ಕೊಳ್ಳುವಂಥ ಕೆಲಸ ಮಾಡೋದಕ್ಕೆ ನಾವು ಅಲ್ಲಿ ಸೆಂಟರನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ ಎಲ್ಲ ಮೆಂಬರ್ಸ್ಗೆ ಕಂಗ್ರ್ಯಾಚುಲೇಷನ್ ನಾವು ನಿರಂತರವಾಗಿ ನಮ್ಮ ಅಸೋಸಿಯೇಷನ್ ಫಾರ್ಮ್ ಮಾಡಿರೋದಂಥ ಅಬ್ಜೆಕ್ಟಿವ್ಸನ್ನೇ ನಾವು ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಸಣ್ಣ ಕೈಗಾರಿಕೆಗಳು ನಡೆಸೋದಕ್ಕೆ ಸ್ಥಾಪನೆ ಮಾಡೋದಕ್ಕೆ ಏನೆಲ್ಲ ಅನನುಕೂಲತೆಗಳಿದೆ ಅನುಕೂಲತೆಗಳು ಏನೇನು ಬೇಕು ಅನ್ನೋದ್ರ ಬಗ್ಗೆ ನಿರಂತರವಾಗಿ ನಾವು ಚರ್ಚೆ ನಡೆಸ್ತಾ ಇರಬೇಕಾಗತ್ತೆ ಸರ್ಕಾರದೊಡನೆ ಭೂತ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದೊಡನೆ ಪ್ರಾಬ್ಲಮ್ಸ್ ಏನಾದರೂ ಅದು ನಿವಾರಣೆಗೆ ನಿರಂತರ ಪ್ರಯತ್ನ ಮಾಡ್ತಾನೆ ಇರಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಾವು ಕೂಡ ನಾವು ಹಿಂದೆ ಎಲ್ಲ ನಮ್ಮ ನಮ್ಮ ಹಿಂದೆ ನೀಡಿದಂಥ ಅಧ್ಯಕ್ಷರು ಕೂಡ ಅದನ್ನು ಕೆಲಸ ಮಾಡಿದರೆ ನಾವು ಅದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸಮಸ್ಯೆಗಳು ಪ್ರಮುಖವಾಗಿ ಸಮಸ್ಯೆ ಅಂದರೆ ಸಣ್ಣ ಕೈಗಾರಿಕೆಗಳಿಗೆ ಮೇಯ್ನು ಲ್ಯಾಂಡ್ ಅದು ಇವಾಗ ನೋಡಿದ್ರೆ ನಿಮಗೆ ನೈಂಟಿ ಫೋರ್ ಪರ್ಸೆಂಟ್ ಆಫ್ ದಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇಂಡಸ್ಟ್ರೀಸ್ ಆರ್ ಇನ್ ಪ್ರೈವೇಟ್ ಲ್ಯಾಂಡ್ ಸರ್ ಟು ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಬಂದಾದ ಮೇಲೆ ಕೂಡ ಇದುವರೆಗೆ ನೀವು ಕೇಸಿದ್ರೆ ನಿಮಗೆ ಕೆ ಡಿ ಬಿ ಲ್ಯಾಂಡಲ್ಲಿರುವಂಥದ್ದು ಬರೀ ಆರು ಪರ್ಸೆಂಟ್ ಮಾತ್ರವೇ ತೊಂಬತ್ನಾಲ್ಕು ಪರ್ಸೆಂಟ್ ಕೈಗಾರಿಕೆಗಳು ಸರ್ಕಾರ ಪ್ರೈವೇಟ್ ಲ್ಯಾಂಡ್ಸಲ್ಲಿದೆ ಅದರಲ್ಲಿ ಅವರದೇ ಆದ ಜ್ವಲಂತ ಸಮಸ್ಯೆಗಳಿದೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮು ಟ್ಯಾಕ್ಸೇಷನ್ ಪ್ರಾಬ್ಲಮ್ಮು ಅಪ್ರೂವಲ್ಸ್ ಪ್ರಾಬ್ಲಮ್ಮು ಎಲೆಕ್ಟ್ರಿಸಿಟಿ ಲೈನ್ ಪ್ರಾಬ್ಲಮ್ಸು ಹೀಗೆ ನಿರಂತರವಾಗಿ ಈ ಪ್ರಾಬ್ಲಮ್ಗಳ ಜೊತೆ ನಾವು ಸಣ್ಣ ಸಣ್ಣ ಕೈಗಾರಿಕೆಗಳು ಸರ್ಕಾರದೊಡನೆ ಒಂದು ಒಡನಾಡಿಕೊಂಡು ಕೆಲಸ ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ ಎಲ್ಲ ಉದ್ಯೋಗದಲ್ಲೂ ಕೊಡಬೇಕು ನಾವು ಈ ಕನ್ನಡಿಗರಿಗೆ ಯಾವುದೇ ಕೈಗಾರಿಕ ಕನ್ನಡ ಕರ್ನಾಟಕದಲ್ಲಿ ನಿಮಗೆ ಈ ಕರ್ನಾಟ ಫಸ್ಟ್ ಆದ್ಯ ಆದ್ಯತೆ ಬಟ್ ಕನ್ನಡದವರೇ ಬರಬೇಕಲ್ಲ ನೀವು ಈಗ ಕನ್ನಡದಲ್ಲಿ ಬರಬೇಕು ಈಗ ತಮಗೆ ಗೊತ್ತಿರೋ ಹಂಗೆ ಬ್ಯಾಂಗ್ಳೂರಲ್ಲಿ ಹಲವಾರು ಉದ್ಯಮಗಳಲ್ಲಿ ಹೋಟೆಲ್ ಉದ್ಯಮ ಇರ್ಬೋದು ಮತ್ತು ಈವನ್ ಸಣ್ಣ ಕೈಗಾರಿಕೆಗಳು ಕೂಡ ನಾರ್ತ್ ಇಂಡಿಯನ್ಸು ಜಾಸ್ತಿ ಕೈಗಾರಿಕೆಗಳು ಈಗೀಗ ಹೊಸದಾಗಿ ಸೇರ್ಕೊಳ್ಳೋರಲ್ಲ ನಾರ್ತ್ ಇಂಡಿಯನ್ಸೇ ಇದ್ದಾರೆ ಇಲ್ಲದೆ ಅವರು ಅವೈಲಬಿಲಿಟಿ ಇಲ್ಲದೆ ಕಷ್ಟ ಆಗುತ್ತೆ ನಾವು ಬರೀ ಕನ್ನಡದವ್ರಿಗೆ ಕೊಡಬೇಕು ನಾವು ರೆಡಿ ಇದ್ದೀವಿ ಕನ್ನಡದವ್ರು ಬರಬೇಕಲ್ಲ ಕನ್ನಡದವರು ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಕನ್ನಡ ನಮ್ಮ ಕನ್ನಡ ಕೈಗಾರಿಕೆಗಳಿಗೆ ಬನ್ನಿ ಅಂತ ತನ್ನಾಗಿ ಈಗ ನಾವು ಸಾಫ್ಟ್ವೇರ್ ಉದ್ಯಮ ಬೆಳೆದಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ಎಲ್ಲ ನಮ್ಮ ಲೋಕಲ್ ಯುವಕ ಯುವತಿಯರು ಸಾಫ್ಟ್ವೇರ್ ಉದ್ಯಮಕ್ಕೆ ಜಾಸ್ತಿ ಆಕರ್ಷಿತರಾಗ್ತಾ ಇದ್ದಾರೆ ನಾವು ನಾವು ಕೂಡ ನಾವೆಲ್ಲ ಕಾಲೇಜ್ಗಳಿಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಇದು ಎಂಟ್ರಪ್ರಿನರ್ಸ್ ಆಗಿ ನೀವು ಸ್ವಂತ ಉದ್ಯಮ ಮಾಡಿ ನಮ್ಮ ಎಂಪ್ಲಾಯೀಸ್ ಫಸ್ಟ್ ಟ್ರೈನಿಂಗ್ ತೊಗೊಳ್ಳಿ ಬಂದು ಸೈಡ್ ಕೈಗಾರಿಕೆಗಳ್ ಕೂಡ ಕೆಲಸ ಮಾಡಿ ಅಂತ ನೋಡೋಣ ಅವರು ಕೂಡ ಮನಸ್ಸು ಮಾಡಬೇಕು ಯುವಕ ಯುವತಿಯರು ತಮಗೆ ಯಾವ ಸವಾಲುಗಳಾಗಬಹುದು ಸವಾಲುಗಳು ಮೈನ್ ಅದೇನೇ ಹೇಳಿದ್ರೆ ನಮಗೆ ಒಂದೇನು ಜಾಗಗಳಿಲ್ಲ ಜಾಗಗಳದ್ದು ಬೆಂಗೆ ಎಸ್ಪೆಷಲಿ ನಮಗೆ ಎಲ್ಲೋ ಅವರು ಹೊಸದಾಗಿ ನಾರ್ತ್ ಕರ್ನಾಟಕದಲ್ಲಿ ಮಾಡಿ ಅಂತ ಹೇಳ್ತಾರೆ ನಾರ್ತ್ ಕರ್ನಾಟಕದ ಸುಮಾರು ಸಣ್ಣ ಕೈಗಾರಿಕೆ ಒಂದು ಪ್ಯಾರಾಸೈಟಿಕ್ ಇಂಡಸ್ಟ್ರೀಸು ಮೋಸ್ಟ್ ಆಫ್ ದಿ ಲೀಸ್ಟ್ ಇಫ್ ನಾಟ್ ಆಲ್ ಮೋಸ್ಟ್ ಆಫ್ ದಿ ಇಂಡಸ್ಟ್ರೀಸ್ ದೊಡ್ಡ ಲಾರ್ಜ್ ಏನಿದೆ ನಾವು ಸಪ್ಲೈ ಮಾಡಿಕೊಂಡು ಬಿಡಿ ಪಾ ಕೈ ಬಿಡಿ ಪಾರ್ಟ್ಸನ್ನು ನಾವು ಸ ತಯಾರಿಯನ್ನು ತ ಸಪ್ಲೈ ಮಾಡಿಕೊಂಡು ನಾವು ಕೈಗಾರಿಕೆಗಳನ್ನು ನಡೆಸ್ತಾ ಇರಬೇಕಾಗುತ್ತೆ ಬಟ್ ಇವಾಗ ಏನಾಗಿದೆ ಈಗ ಬೆಂಗ್ಳೂರು ಜ ಸಾಮಾನ್ಯವಾಗಿ ಎಲ್ಲ ಮೇಜರ್ ಇಂಡಸ್ಟ್ರೀಸು ಇರೋ ಈರೋ ಅರೌಂಡ್ ಬ್ಯಾಂಗ್ಳೂರಿದೆ ಹಾಗಾಗಿ ಸಣ್ಣ ಕೈಗಾರಿಕೆಗಳ ಇದು ಸುತ್ತಮುತ್ತನೇ ಬೆಳವಣಿಗೆ ಆಗಿದೆ ಹಿಂದೆ ಪಬ್ಲಿಕ್ ಸೆಕ್ಟರ್ಸ್ ಇದೆ ಇವಾಗ ಪ್ರೈವೇಟ್ನವರು ಕೂಡ ಆಗಿದೆ ಈಗೀಗ ಸಣ್ಣ ಸೊ ಒಂದೊಂದು ಕೈಗಾರಿಕೆಗಳು ಬೇರೆ ಕಡೆಗೆ ಹೋಗ್ತಾ ಇದೆ ಆಗಿದ್ದರೆ ಅದ್ರ ಸುತ್ತಮುತ್ತ ಸಣ್ಣ ಕೈಗಾರಿಕೆಗಳು ಡೆವಲಪ್ಮೆಂಟ್ ಆಗುತ್ತೆ ದೊಡ್ಡ ಕೈಗಾರಿಕೆಗಳು ಡೆವಲಪ್ಪೇ ಆಗಿ ಓಪನ್ನೇ ಆಗಿದೆ ಸಣ್ಣ ಕೈಗಾರಿಕೆಗಳು ಮಾತ್ರ ಓಪನ್ ಮಾಡಿ ಅಂತ ಹೇಳಿದ್ರೆ ಅದು ಸಹ ನಿಜ ನಿಜದಲ್ಲಿ ನಿಜವಾಗೋದಕ್ಕೆ ಸಾಧ್ಯ ಆಗೋದಕ್ಕೆ ಆಗೋದಿಲ್ಲ ಯಾಕೆಂದರೆ ಅವರು ಒಂದೇ ನಿರಂತರ ಒಂದೇ ಒಂದೇ ಸ್ವತಂತ್ರವಾಗಿ ಅವರಿಗೆ ಯಾವುದೇ ಆರ್ಡರ್ಗಳು ಸಿಕ್ಕೋದಿಲ್ಲ ಅನ್ಲಸ್ ಯಾವುದು ಫಿನಿಶ್ಡ್ ಗೂಡ್ಸ್ ಮಾತ್ರ ಸಾಧ್ಯ ಆಗುತ್ತೆ ಬೇರೆ ಕೈಗಾರಿಕೆಗಳು ನಡೆಸಬೇಕಾದ್ರೆ ಅಥವಾ ಟ್ರಾನ್ಸ್ಪೋರ್ಟೇಶನ್ ಕಾಸ್ಟು ಮತ್ತು ಸ್ಕಿಲ್ ಲೇಬರ್ ಕಾಸ್ಟು ರಾ ಮೆಟೀರಿಯಲ್ಸ್ ಕಾಸ್ಟು ಇವೆಲ್ಲ ಜಾಸ್ತಿನೇ ಆಗುತ್ತೆ ಹಾಗಾಗಿ ಅವರು ನಡೆಸೋದಕ್ಕೆ ಕಷ್ಟ ಆಗ್ತದೆ ಹಾಗಾಗಿ ನಾವು ಸರ್ಕಾರ ಸರ್ಕಾರದವನ್ನ ಕೂಡ ನೀವು ದೊಡ್ಡ ಕೈಗಾರಿಕೆಗಳು ಸ್ಟಾರ್ಟ್ ಮಾಡಿ ಸಣ್ಣ ಕೈಗಾರಿಕೆಗಳು ಆಟೋಮೆಟಿಕ್ಕಾಗಿ ಆಗಿ ಶುರುವಾಗ್ತದೆ ಮತ್ತು ಕೈಗಾರಿಕೆ ಕೈಗಾರಿಕೆ ಕೂಡ ಆಗ್ತದೆ ಅಂತ ನಾವು ಕೈಗಾರಿಕೆ ಹೇಳ್ತಾ ಇದ್ದೀವಿ ಇದ್ನಿಟ್ಟ ಸರ್ಕಾರ ಕೂಡ ಈಗಾಗಲೇ ಜಿಮ್ ಅಂತೆಲ್ಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಎಲ್ಲ ಮಾಡ್ತೀವಿ ಅದರಲ್ಲೂ ನಾವು ಕೂಡ ಕೈಗಾರಿಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀವಿ ನೋಡೋಣ ನಾವು ಈಗಾಗಲೇ ನಾವು ನಮ್ಮ ದಾಬಸ್ಪೇಟೆಯಲ್ಲಿ ಐದು ಎಕರೆ ನಾಲ್ಕೂವರೆ ಎಕರೆನಲ್ಲಿ ನಾವು ಸ್ಕಿಲ್ ಸೆಂಟರ್ ಮಾಡ್ತಾ ಇದ್ದೀವಿ ಅದರಲ್ಲಿ ನಾವೇನೋ ಒಂದು ಎಕ್ಸಿಬಿಷನ್ ಐವತ್ತು ಸಾವಿರದಷ್ಟು ಸ್ಕಿಲ್ ಒಂದು ಎಕ್ಸಿಬಿಷನ್ ಹಾಲ್ ಊಟ ಮಾಡ್ತಾ ಇದ್ದೀವಿ ಹಾಗೆ ಒಂದು ಸ್ಕಿಲ್ ಟ್ರೈನಿಂಗ್ ಅಂತ ನಮ್ಮ ಗ್ರಾಮೀಣ ಭಾಗದ ಯುವಕರಿಗೆ ಏನಿದೆ ನಾವು ಟ್ರೈನಿಂಗ್ ನಮ್ಮ ಸಣ್ಣ ಕಾಯಿ ಕಳಕ್ಕೆ ಬೇಕಾದಂಥ ಎಂಪ್ಲಾಯೀಸ್ಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥ ಕೆಲಸ ಮಾಡೋದಕ್ಕೆ ನಾವು ಅಲ್ಲಿ ಸೆಂಟರನ್ನು ಪುನಃ ಸ್ಥಾಪನೆ ಮಾಡ್ತಾ ಇದ್ದೀವಿ ಕನ್ಸ್ಟ್ರಕ್ಷನ್ ಕೂಡ ಆಫೇ ಥ್ರೂ ಆಗಿದೆ ಅದು ಈ ವರ್ಷದಲ್ಲಿ ಅದು ಮುಗಿಯುವಂಥ ಪರಿಸ್ಥಿತಿ ಇದೆ ಅದು ಮುಗಿದರೆ ಗ್ರಾಮೀಣ ಭಾಗದ ಎಸ್ಪೆಷಲಿ ಬ್ಯಾಂಗ್ಳೂರು ಸುತ್ತ ಬ್ಯಾಂಗ್ಳೂರು ತುಮಕೂರು ಸುತ್ತಮುತ್ತ ಇರುವಂಥ ಒಂದು ಗ್ರಾಮೀಣ ಭಾಗದ ಯುವಕರಿಗೆ ಯುವಕ ಯುವತಿಯರಿಗೆ ನಮಗೆ ಟ್ರೈನ್ ಅಪ್ ಆಗಿ ಕೈಗಾರಿಕೆಗಳಲ್ಲಿ ಕೆಲಸ ತೋರ್ಕೊಳ್ಳಕ್ಕೆ ಅನುಕೂಲ ಆಗುತ್ತೆ ಈಗಾಗಲೇ ನಾವು ಹಲವಾರು ಮನವಿಗಳನ್ನು ಹಿಂದೆ ನಮ್ಮ ಇರೋದು ಮಂಡಳಿಯವರು ಸಲ್ಲಿಸಿದ್ದಾರೆ ಅದನ್ನೇ ಕೂಡ ನಾವು ಕಂಟಿನ್ಯೂ ಮಾಡಬೇಕಾದ್ರೆ ಅದರಲ್ಲಿ ಅವು ಈಗಾಗಲೇ ಹೇಳಿದಾಗೆ ನಾವು ಕೈಗಾರಿಕೆಗಳಿಗೆ ಎಲೆಕ್ಟ್ರಿಸಿಟಿ ಮತ್ತೆ ಕಾಸ್ಟ್ಗಳ್ನ ಕಡಿಮೆ ಮಾಡಬೇಕು ಟ್ಯಾಕ್ಸಸ್ನ ಲ್ಯಾಂಡ್ ಟ್ಯಾಕ್ಸಸ್ ಪ್ರಾಪರ್ಟಿ ಟ್ಯಾಕ್ಸಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಅದು ಕೂಡ ಕಡಿಮೆ ಮಾಡಬೇಕು ಅಂತ ನಾವು ಕೇಳಬೇಕು ಮತ್ತು ಲ್ಯಾಂಡ್ಸನ್ನು ಕೆ ಡಿ ಬಿನಲ್ಲಿ ಟ್ವೆಂಟಿ ಪರ್ಸೆಂಟನ್ನು ಲ್ಯಾಂಡನ್ನು ನಾವು ಅಲಾಟ್ಮೆಂಟ್ ಮಾಡಬೇಕು ಕೆ ಸಿ ಎಸ್ ಸಿ ಡಿ ಸಿಗೆ ಸಣ್ಣ ಕೈಗಾರಿಕೆಗಳು ಕೊಡೋದಕ್ಕೆ ಅಂತ ಇದೆ ಅದನ್ನು ಇದುವರೆಗೂ ಸಾಧ್ಯ ಆಗ್ತಾ ಇಲ್ಲ ಮತ್ತು ಸಣ್ಣ ಕೈಗಾರಿಕಾರಿ ಅವ್ರಿಗೆ ಪ್ರೊಕ್ಯೂರ್ಮೆಂಟ್ ರೇಟ್ ಮೇಲೆ ಎಕ್ಸ್ಟ್ರಾ ಕಾಸ್ಟ್ ಹಾಕಿ ಕೊಡ್ತಾ ಇರೋದ್ರಿಂದ ಕೆ ಎ ಸಿ ಡಿ ಸಿ ಬರ್ಡನ್ ಆಗ್ತಾ ಇದೆ ಎಕ್ಸ್ಪೆನ್ಸಿವ್ ಆಗ್ತಾಯಿದೆ ಸಣ್ಣ ಕೈಗಾರಿಕೆ ಲ್ಯಾಂಡ್ ತೊಗೊಳ್ಳೋಕ್ಕೆ ಕೂಡ ಕಾಸ್ಟ್ ಆಗ್ತಾಯಿದೆ ಎಕ್ಸ್ಟ್ರಾ ಕಾಸ್ಟ್ ಆಗ್ತಾಯಿದೆ ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ನಾವು ಇವು ಆಲೋಚ್ ನಾವು ಸಮಾಲೋಚಿಸ್ತಾ ಇದ್ದೀವಿ ಇದನ್ನು ಕಡಿಮೆ ಮಾಡಬೇಕು ಮತ್ತು ಡೈರೆಕ್ಟ್ ಪ್ರೊಕ್ಯೂರ್ಮೆಂಟ್ಗೆ ನೀವು ಕೆ ಸಿ ಡಿ ಸಿಗೆ ಅವಕಾಶ ಮಾಡಿಕೊಡಬೇಕು ಮತ್ತು ಕೆ ಡಿ ಬಿ ಕೂಡ ಆ ಪ್ರಕ್ಯೂರ್ಮೆಂಟ್ ಲ್ಯಾಂಡ್ ಪ್ರೊಕ್ಯೂರ್ಮೆಂಟ್ ರೇಟ್ ಇದೆ ಸೇಮ್ ಡೇಟಲ್ಲಿ ಕೆ ಸಿ ಎಸ್ ಸಿ ಡಿ ಸಿ ಅಲಾಟ್ ಮಾಡಬೇಕು ಎಕ್ಸ್ಟ್ರಾ ಕಾಸ್ಟ್ ಆಗಿ ಕಮರ್ಷಿಯಲ್ ಟರ್ಮ್ಸ್ ಮೇಲೆ ಮಾಡಬಾರ್ದು ಸಣ್ಣ ಕೈಗಾರಿಕೆಗಳು ಭಾಳ ಕೈಗಾರಿಕಾ ಫೈನಾನ್ಸಿಯಲಿ ಭಾಳ ವೀಕ್ ಇರ್ತಾರೆ ಹಾಗಾಗಿ ಅವರಿಗೆ ಅದಕ್ಕೆ ಆದಷ್ಟು ಕಡಿಮೆ ಬೆಲೆಗೆ ಜಾಗ ದೊರಕುವಂತೆ ಮಾಡಬೇಕು ಅಂತ ನಾವು ಸರ್ಕಾರದನ್ನ ಕೇಳ್ತಾ ಇದ್ದೀವಿ ಥ್ಯಾಂಕ್ ಯು ನಮ್ಮದು ಈ ಸಲ ನಮ್ಮ ಕಾಸಿಯಾ ಶುರುವಾಗಿ ಎಪ್ಪತ್ತೈದನೇ ವರ್ಷ ಈ ಸಲ ಎಪ್ಪತ್ತೈದನೇ ವರ್ಷ ನಾವು ಈ ಸಲ ಆಚರಣೆ ಮಾಡಬೇಕಾಗಿದೆ ಈ ನಿಟ್ಟಿನಲ್ಲಿ ನಾವು ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಇರುವ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಈಗಾಗಲೇ ನಾವು ನಾವು ಸಮಸ್ಯೆಗಳ ಪರಿಹಾರ ನಾವು ಕಂಡುಹಿಡೋದಕ್ಕೆ ಯಶಸ್ವಿಯಾಗಿದ್ದೇವೆ ಮತ್ತು ಕೂಡ ನಾವು ನಿರಂತರವಾಗಿ ನಾವು ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಸಣ್ಣ ಕೈಗಾರಿಕೆಗಳ ಸ್ಥಾಪನೆಗೆ ಬೇಕಾದ ಅನುಕೂಲತೆಗಳಿಗೆ ಎಲ್ಲ ರೀತಿಯ ನಾವು ಅನುಕೂಲತೆಯನ್ನು ಮಾಡಿಕೊಡೋದಕ್ಕೆ ನಾವು ನಿರಂತರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದನ್ನು ಒಡಂಬ ಮಾಡ್ತಾ ಇರ್ತೀವಿ ಸಮಾಲೋಚಿಸ್ತಾ ಇರ್ತೀವಿ ಯಾರು ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳು ಅವ್ರದ್ದು ಯಾವಾಗಲೂ ಏನೇ ಸಮಸ್ಯೆ ಿದ್ರು ಏನೇ ತೊಂದರೆಗಳಿದ್ರು ನಿರಂತರವಾಗಿ ನಮಗೆ ನಮಗೆ ಸಂಪರ್ಕಿಸ್ಬೋದು ನಾವು ಅವರ ಸೇವೆಗೆ ಸದಾ ಕಟಿಬದ್ಧರಾಗಿ ನಿಂತಿರ್ತೀವಿ ಅಂತ ಹೇಳೋದಕ್ಕೆ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಸಿಟಿ ಒಳಗಡೆ ಈಗ ಸಿಟಿ ಒಳಗಡೆ ಒಳಗಡೆಗಳಿದಾವೆ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿದು ಮತ್ತೆ ಟ್ರಾಫಿಕ್ ಎಲ್ಲ ಮತ್ತೆ ನಮಗೆ ಎಕ್ಸ್ಪಾನ್ಷನ್ ಬೇಕಾಗೋ ಜಾಗೆಷ್ಟೋ ಒಂದು ಫೈವ್ ಒನ್ ಫೈವ್ ತೌಸಂಡ್ ಸ್ಕ್ವೇರ್ ಫುಟ್ ಅಲ್ಲಿ ಮಾಡಬೇಕಂದ್ರೆ ಬ್ಯಾಂಗ್ಳೂರ್ ಅಂತ ಸಿಟಿನಲ್ಲಿ ಬಹಳ ಕಷ್ಟ ಇದೆ ಅದರ ಸುತ್ತ ಮತ್ತೆ ಬ್ಯಾಂಗ್ಳೂರ್ ರೂರಲ್ ಡಿಸ್ಟ್ರಿಕ್ ಅಲ್ಲಿ ಕೂಡ ಸಿಗೋದು ಜಾಗ ಕಷ್ಟ ಇದೆ ಮತ್ತೆ ಸಿಕ್ಕಾಪಟ್ಟೆ ಲ್ಯಾಂಡ್ ಕಾಸ್ಟ್ ಕೂಡ ಲ್ಯಾಂಡ್ ಕಾಸ್ಟ್ ಕೂಡ ತುಂಬಾ ತುಂಬ ಇದೆ ಹಾಗಾಗಿ ನಾವು ಕೈಗಾರಿಕೆಗಳಿಗೆ ನಮಗೆ ಶುರು ಮಾಡೋದಕ್ಕೇನೆ ಒಂದು ಹಣಕಾಸಿನ ಮುಗ್ಗಟ್ಟು ಕೂಡ ಆಗ್ತಾ ಇದೆ ಬ್ಯಾಂಕರ್ಸು ಕೂಡ ನಿಮಗೆ ಕೇಂದ್ರ ಸರ್ಕಾರದ ಹಲವಾರು ಇದ್ದರೂ ಕೂಡ ಸಣ್ಣ ಕೈಗಾರಿಕೆಗಳಿಗೆ ಸ್ಟಾರ್ಟ್ ಮಾಡೋದಕ್ಕೆ ಬಿಗಿನಿಂಗಿಗೆ ಭಾಳ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇವತ್ತು ಕೂಡ ಇದೆ ಆ ನಿಟ್ಟಿನಲ್ಲಿ ಕೂಡ ನಾವು ಸರ್ಕಾರದೊಡೆ ನಾವು ಈಸಿ ಫೈನಾನ್ಸಿಂಗು ಸಿಗಬೇಕು ಮತ್ತು ಈಸಿ ನಮಗೆ ಲ್ಯಾಂಡ್ಸು ಪ್ರೊಕ್ಯೂರ್ಮೆಂಟ್ ಆಗಬೇಕು ಹಾಗಿದ್ದಲ್ಲಿ ಮಾತ್ರ ಕೈಗಾರಿಕೆಗಳ ಬೆಳವಣಿಗೆ ಸಾಧ್ಯ ಅಂತ ನಾನು ಹೇಳ್ತೀನಿ